ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ನೇಮಿನಾಥ್ ತಪ್ಕೆರೆ, Inchara Kannada Dhwani ಚಾನಲ್ಗೆ ಪ್ರೀತಿಯ ಸ್ವಾಗತ. ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬಿ ಎ ಪ್ರಥಮ ವರ್ಷದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಸಾಹಿತ್ಯ ಸಂಪ್ರತಿ ಅವಶ್ಯಕ ಪತ್ರಿಕೆಯಲ್ಲಿ ಬರುವ ಕನ್ನಡಿಗರ ಗುಣಸ್ವಭಾವ ಎಂಬ ಕಾವ್ಯ ಭಾಗವನ್ನು ಅಧ್ಯಯನ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಂದೇಹಗಳಿದ್ರೆ ಕಮೆಂಟ್ ಮಾಡಿ. ಕರ್ನಾಟಕವನ್ನು ಆಳಿದಂತಹ ಪ್ರಾಚೀನ ರಾಜಮನೆತನಗಳಲ್ಲಿ ರಾಷ್ಟ್ರಕೂಟರ ಮನೆತನವೂ ಒಂದು. ಇವರು ಮಾನ್ಯಖೇಟ ಅಥವಾ ಮಳಖೇಡವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತವನ್ನು ನಡೆಸಿದರು. ಇವರ ಪ್ರಸಿದ್ಧ ದೊರೆ ಅಮೋಘವರ್ಷ ನೃಪತುಂಗ. ಅವನ ಆಸ್ಥಾನ ಕವಿಯಾಗಿದ್ದ ಶ್ರೀ ವಿಜಯನು ರಚಿಸಿದ ಕೃತಿ ಕವಿರಾಜ ಮಾರ್ಗ. ಇದು ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿಯಾಗಿದೆ. ಶ್ರೀ ವಿಜಯನು ಸಂಸ್ಕೃತದ ಲಾಕ್ಷಣಿಕನಾದಂತಹ ದಂಡಿಯ ಕಾವ್ಯಾದರ್ಶವನ್ನು ಆಕರವಾಗಿಸಿಕೊಂಡು ಕವಿರಾಜ ಮಾರ್ಗವನ್ನು ರಚಿಸ್ತಾನೆ. ಈತನ ಕಾಲವನ್ನು ಕ್ರಿಸ್ತ ಶಕ ಎಂಟುನೂರ ಹದಿನೇಳರಿಂದ ಎಂಟುನೂರ ಎಪ್ಪತ್ತೇಳು ಎಂದು ವಿದ್ವಾಂಸರು ಊಹಿಸುತ್ತಾರೆ. ಕವಿರಾಜ ಮಾರ್ಗವು ಕನ್ನಡದಲ್ಲಿ ಕಾವ್ಯ ರಚನೆ ಮಾಡಬೇಕೆನ್ನುವ ಕವಿಗಳಿಗೆ ಬರೆದ ಕೈಪಿಡಿಯಾಗಿದೆ. ಇದರಲ್ಲಿ ದೋಷಾನುವರ್ಣನ ನಿರ್ಣಯ, ಶಬ್ದಾಲಂಕಾರ ವರ್ಣನ ನಿರ್ಣಯ, ಅರ್ಥಾಲಂಕಾರ ವರ್ಣನ ನಿರ್ಣಯ ಎಂಬ ಮೂರು ಪರಿಚ್ಛೇದಗಳಿವೆ. ಗ್ರಂಥದ ಆದಿಯಲ್ಲಿ ಮಂಗಳ ಪದ್ಯಗಳು, ಸರಸ್ವತಿ ಪ್ರಾರ್ಥನೆ, ಪೂರ್ವ ಕವಿಗಳ ಪ್ರಾರ್ಥನೆ, ನೃಪತುಂಗನ ಸಭಾಸದರ ವಿಚಾರ ಹಾಗೂ ಸ್ವವಿಚಾರಗಳಿವೆ. ಅನಂತರ ಕವಿಕಾವ್ಯ, ಗದ್ಯ ಪದ್ಯ ಮತ್ತು ಚತ್ತಾನ ಬೆದಂಡೆಗಳನ್ನು ಕುರಿತು ವಿಚಾರಗಳಿವೆ. ಕನ್ನಡ ನಾಡು ನುಡಿಗಳ ಬಗೆಗಿನ ಮಾತುಗಳಿವೆ. ಶ್ರೀ ವಿಜಯನ ಕಾಲದ ಕರುನಾಡು ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿವರೆಗೆ ವ್ಯಾಪಿಸಿತ್ತು. ಅದರಲ್ಲಿ ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ ಮತ್ತು ಒಕ್ಕುಂದ ಈ ನಾಲ್ಕು ಊರುಗಳ ನಡುವಣ ನಾಡು ಅಚ್ಚಗನ್ನಡ ಪ್ರದೇಶವಾಗಿತ್ತು. ಈ ನಾಡಿನ ಜನರು ಮಾತನ್ನು ಅರಿತು ಆಡುತ್ತಿದ್ದರು. ಇತರರ ಮಾತುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಅವರು ವಿದ್ಯಾಭ್ಯಾಸ ಮಾಡದಿದ್ದರೂ ಕಾವ್ಯ ರಚನೆಯಲ್ಲಿ ಪರಿಣತಿಯನ್ನು ಗಳಿಸಿದರು. ಓದಿದವರು ಮಾತ್ರವಲ್ಲದೆ ನಾಡಿನ ಎಲ್ಲ ಜನರು ತಮ್ಮ ತಮ್ಮ ಮಾತಿನಲ್ಲಿ ಜಾಣರಾಗಿದ್ದರು. ಸಣ್ಣ ಮಕ್ಕಳು, ಮೂಕರೂ ಕೂಡ ವಿವೇಕದ ಮಾತುಗಳನ್ನು ಅರ್ಥೈಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದರು. ಅವರ ಮಾತು, ಕೃತಿಗಳು ಪಾಪ ಪುಣ್ಯ, ಹಿತ ಅಹಿತ, ಸುಖ ದುಃಖಗಳನ್ನು ನಿರ್ಣಯಿಸುವ ನೀತಿ ಬೋಧಕಗಳಾಗಿದ್ದವು. ಅವರು ಮಾತರಿತ ಜಾಣರಾಗಿದ್ದರು, ಕವಿತಾಶಕ್ತಿ ನಿಪುಣರೂ ಆಗಿದ್ದರು ಎಂದು ವರ್ಣಿಸುತ್ತಾನೆ. ಮೊದಲನೇದಾಗಿ ಕನ್ನಡ ನಾಡಿನ ಗಡಿಯ ಕುರಿತಾಗಿ ಮಾಹಿತಿ ನೀಡುತ್ತಾ, ಕಾವೇರಿಯಿಂದಂ ಆ ಗೋದಾವರಿ ವರಮಿರ್ಪನಾಡದು ಆ ಕನ್ನಡದೊಳ್ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ ಎಂದು ಕವಿರಾಜ ಮಾರ್ಗವು ಕನ್ನಡ ನಾಡಿನ ವಿಸ್ತೀರ್ಣದ ಕುರಿತಾಗಿ ಅಧಿಕೃತ ದಾಖಲೆಯನ್ನು ನೀಡುವ ಮೊದಲ ಕೃತಿಯಾಗಿದೆ. ದಕ್ಷಿಣದ ಕಾವೇರಿ ನದಿಯಿಂದ ಹಿಡಿದು ಉತ್ತರದ ಗೋದಾವರಿ ನದಿಯವರೆಗೆ ಕನ್ನಡ ನಾಡು ವಿಸ್ತೀರ್ಣವನ್ನು ಪಡೆದುಕೊಂಡಿತ್ತು. ಈ ನಾಡನ್ನ ಕನ್ನಡದ ನಾಡು ಅಂತ ಜನರು ಕರೀತಾ ಇದ್ರು. ಹೀಗಿರುವಂತಹ ವಿಶೇಷವಾದಂತಹ ನಾಡು ಇಡೀ ಭೂಮಂಡಲದಲ್ಲಿ ವಸುಧಾವಲಯ ಅಂತ ಹೇಳ್ತಾನೆ. ವಸುಧೆ ಅಂತಂದ್ರೆ ಭೂಮಿ. ಇಡೀ ಭೂಮಂಡಲದಲ್ಲಿ ವಿಷದ ವಿಷದ ಅಂತಂದ್ರೆ ಇಲ್ಲಿ ಇಡೀ ಭೂಮಂಡಲದ ಮೇಲಿರುವಂತಹ ದೇಶಗಳಲ್ಲಿ ವಿಶೇಷವಾಗಿ ಎದ್ದು ಕಾಣಿಸುವಂತಹ ನಾಡಾಗಿದೆ. ಇಲ್ಲಿ ವೈಶಿಷ್ಟ್ಯಪೂರ್ಣವಾಗಿರುವಂತಹ ವಿಷದ ಅಂತ ಹೇಳ್ತಾನೆ. ಅಂದ್ರೆ ವಿಷದ ಅಂತಂದ್ರೆ ವಿಶೇಷವಾಗಿ ಎದ್ದು ಕಾಣಿಸುವಂಥದ್ದು, ಬಿಳಿ ವರ್ಣ ಅಂತ. ವಿಷದ ಅಂತಂದ್ರೆ ಬಿಳಿಯ ವರ್ಣ. ಬಿಳಿ ವರ್ಣ ಹೇಗೆ ಕಪ್ಪಿನಲ್ಲಿ ಎದ್ದು ಕಾಣಿಸತ್ತೋ ಅಥವಾ ಕಪ್ಪಿನಲ್ಲಿ ಬಿಳಿ ವರ್ಣ ಹೇಗೆ ಎದ್ದು ಕಾಣಿಸತ್ತೋ ಆ ರೀತಿಯಾಗಿ ನಮ್ಮ ಕನ್ನಡ ನಾಡು ವೈಶಿಷ್ಟ್ಯಪೂರ್ಣವಾಗಿ ಎದ್ದು ಕಾಣಿಸ್ತಾ ಇದೆ ಅಂತ ಕವಿ ಕವಿರಾಜ ಮಾರ್ಗದಲ್ಲಿ ವಿವರಿಸ್ತಾನೆ. ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿಕೊಂಡಿರುವಂತಹ ಈ ನಾಡಿನಲ್ಲಿ ವಿಶೇಷವಾದಂತಹ ಪ್ರದೇಶವನ್ನು ಗುರುತಿಸ್ತಾನೆ. ಅದರೊಳಗಂ ಕಿಸುವಳಲು ಆ ವಿದಿತ ಮಹಾಕೊಪನ ನಗರದ ಆ ಪುಲಿಗೆರೆಯ ಆ ಸದಬಿ ಸ್ತುತಮಪ್ಪ ಒಕ್ಕುಂದದ ನಡುವಣ ನಾಡೇ ಕನ್ನಡದ ತಿರುಳ್ ಅಂತ ಇಲ್ಲಿ ಹೇಳ್ತಾನೆ. ಅಂದ್ರೆ ಇಷ್ಟೊಂದು ವಿಸ್ತೀರ್ಣವನ್ನು ಪಡ್ಕೊಂಡಿರುವಂಥ ಈ ಕನ್ನಡ ನಾಡಿನಲ್ಲಿ ಕಿಸುವಳಲು ಅಂತಂದ್ರೆ ಪಟ್ಟದಕಲ್ಲು, ಅದರ ಜೊತೆಗೆ ಮಹಾಕೊಪನ ನಗರ ಅಂತ ಹೇಳ್ತಾನೆ. ಅಂದ್ರೆ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂಥ ಮಹಾಕೊಪಣ, ಕೊಪಣ ಅಂತಂದ್ರೆ ಕೊಪ್ಪಳ, ಈ ಕೊಪ್ಪಳ ನಗರ ಜೊತೆಗೆ ಪುಲಿಗೆರೆ, ಪುಲಿಗೆರೆ ಅಂತಂದ್ರೆ ಲಕ್ಷ್ಮೇಶ್ವರ, ಇನ್ನು ಸದಬಿಸ್ತುತಮಪ್ಪ ಅಂತಂದ್ರೆ ವಿಶೇಷವಾಗಿ ಎದ್ದು ಕಾಣಿಸುವಂತಹದ್ದು ಅಥವಾ ಸಮೃದ್ಧವಾಗಿರುವಂತಹ ನಾಡಾಗಿರುವಂತಹ ಒಕ್ಕುಂದ, ಈ ನಾಲ್ಕು ಊರುಗಳ ನಡುವಿನ ನಾಡೇ ಕನ್ನಡದ ತಿರುಳು ಅಂತ ಹೇಳ್ತಾನೆ. ಕನ್ನಡದ ತಿರುಳು ಅಂತಂದ್ರೆ ಇಲ್ಲಿ ಅಚ್ಚಗನ್ನಡ ನಾಡು ಅಥವಾ ಅಚ್ಚಗನ್ನಡದ ಪ್ರದೇಶ ಅಂತ ನಾವು ಅರ್ಥೈಸಿಕೊಳ್ಬಹುದಾಗಿದೆ. ಇಂತಹ ನಾಡಿನಲ್ಲಿರುವಂತಹ ಜನ ಹೇಗಿದ್ರು ಅನ್ನೋದನ್ನು ಕೂಡ ಮುಂದೆ ಹೊರದು ಹೇಳ್ತಾ ಇದ್ದಾನೆ. ಪದನರಿದು ನುಡಿಯಲುಂ ನುಡಿದುದನ್ ಅರಿದಾರಯಲುಂ ಆರ್ಪರ್ ಆ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಅಂತ ಹೇಳ್ತಾನೆ. ಅಂದ್ರೆ ಹೀಗಿರುವಂಥ ಕನ್ನಡ ನಾಡಿನಲ್ಲಿ ಇರುವಂಥ ಜನತೆ ಮಾತನಾಡಬೇಕಾದ್ರೆ ಅರಿತುಕೊಂಡು ಮಾತಾಡ್ತಾ ಇದ್ರು, ಇನ್ನೊಬ್ರು ಮಾತಾಡಿರೋದನ್ನ ಅರ್ಥೈಸ್ಕೊಳ್ತಾ ಇದ್ರು. ಯಾರಪ್ಪ ಅಂತಂದ್ರೆ ಆರ್ಪರ್ ಅಂತ ಹೇಳ್ತಾನೆ. ಆರ್ಪರ್ ಅಂದ್ರೆ ಯಾರಪ್ಪ ಅಂತಂದ್ರೆ ಆ ನಾಡವರ್ಗಳು. ಆ ನಾಡವರ್ಗಳು ಅಂದ್ರೆ ಕನ್ನಡ ನಾಡಿನಲ್ಲಿರುವಂಥ ಜನರು ನಿಜವಾಗಿಯೂ ಚತುರರು. ಚತುರರು ಅಂದ್ರೆ ಬುದ್ಧಿವಂತರು, ಚತುರರಾಗಿದ್ರು. ನಿಜವಾಗಿಯೂ ಚತುರರಾದಂಥ ಈ ಜನ ಕುರಿತೋದದೆಯುಂ ಅಂದ್ರೆ ಅಕ್ಷರವನ್ನ ಕಲಿಯದೇ ಇದ್ರೂ ಕೂಡ ಒಂದು ಕಾವ್ಯವನ್ನ ಕಟ್ಟುವಂತಹ ಪ್ರಯೋಗಶೀಲವಾದಂತಹ ಮನಸ್ಥಿತಿಯನ್ನು ಹೊಂದಿದ್ರು. ಅಂತಹ ಕಾವ್ಯ ಪ್ರಯೋಗವನ್ನು ಮಾಡುವಂತಹ ಬುದ್ಧಿವಂತಿಕೆಯನ್ನ ಈ ನಾಡಿನ ಜನ ಹೊಂದಿದ್ರು ಅನ್ನೋದನ್ನ ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಹೇಳ್ತಾನೆ. ಮತ್ತೆ ಮುಂದುವರೆದು ಕುರಿತವರಲ್ಲದೆ ಮತ್ತಂ ಪೆರರುಂ ತಮ್ ತಮ್ಮ ನುಡಿಯೊಳ್ ಎಲ್ಲರ್ ಜಾಣರ್ ಕಿರಿವಕ್ಕಳುಂ ಆ ಮೂಗರುಂ ಅರಿಪಲ್ಕೆ ಅರಿವರ್ ವಿವೇಕಮಂ ಮಾತುಗಳಂ ಅಂತ ಹೇಳ್ತಾನೆ. ಹೀಗಿರುವಂತಹ ಜನ ಎಷ್ಟೇ ಇವರಲ್ಲದೆ ಅಂದ್ರೆ ಓದದೇ ಇದ್ದವರು, ದೊಡ್ಡವರು, ಹಿರಿಯರು ಅನ್ಸ್ಕೊಂಡಂತಹವರನ್ನು ಬಿಟ್ಟು ಪೆರರುಂ ತಮ್ಮ ತಮ್ಮ ನುಡಿಯೋಳ್ ಅಂದ್ರೆ ಉಳಿದಂತಹ ಜನ ಎಲ್ಲರೂ ತಮ್ಮ ತಮ್ಮ ಮಾತುಗಳಲ್ಲಿ ಜಾಣರಾಗಿದ್ರು. ಮಾತಾಡುವಂಥ ಸಂದರ್ಭದಲ್ಲಿ ಜನರನ್ನ ತಮ್ಮ ಕಡೆಗೆ ಸೆಳೆದುಕೊಳ್ಳುವಂತಹ ಗುಣವನ್ನು ಹೊಂದಿದ್ರು. ಅದರಲ್ಲಿ ಕಿರಿವಕ್ಕಳು ಅಂದ್ರೆ ಚಿಕ್ಕ ಮಕ್ಕಳು, ಅದ್ರ ಜೊತೆಗೆ ಮಾತನ್ನ ಬರದೇ ಇರುವಂತಹ ಮೂಕರು ಕೂಡ ಇನ್ನೊಬ್ರು ಮಾತಾಡಿದಂತಹ ಮಾತುಗಳನ್ನ ಅರಿತುಕೊಳ್ಳಬಹುದಾದಂತಹ ವಿವೇಕವನ್ನು ಹೊಂದಿದ್ರು. ಅದರ ಜೊತೆಗೆ ತಾವು ಕೂಡ ಅರಿತು ಮಾತನಾಡಬಲ್ಲಂತಹ ವಿಚಾರಗಳನ್ನ ಇಲ್ಲಿ ಕವಿ ಶ್ರೀ ವಿಜಯ ತನ್ನ ಕವಿರಾಜ ಮಾರ್ಗದಲ್ಲಿ ತಿಳಿಸ್ತಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಜಾಣರ್ಕಳ್ ಅಲ್ಲದೆ ಅವರುಂ ಪೋಣಿಗರ್ ಅರಿಯದೆಯುಂ ಅರಿವವೋಲ್ ಅವಗುಣದ ಆ ತಾನಮನ್ ಇನಿಸು ಎಡೆವೆತ್ತೊಡೆ ಮಾನದೆ ಪಿಡಿದದನೆ ಕೃತಿಗಳಂ ಕೆಡೆ ನುಡಿವರ್ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಜಾಣರು ಯಾವ ರೀತಿಯಲ್ಲಿ ಆಗಿದ್ರು ಅಂತಂದ್ರೆ, ಕನ್ನಡ ನಾಡಿನ ಜನತೆಯಲ್ಲಿದ್ದಂಥ ಜಾಣ್ಮೆ ಏನಾಗಿತ್ತು ಅಂತಂದ್ರೆ, ಯಾರೋ ಮಾತಾಡುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಮಾತುಗಳಲ್ಲಾಗ್ಲಿ ಅಥವಾ ಆತನ ಕೃತಿಗಳಲ್ಲಾಗ್ಲಿ ಏನೋ ದೋಷಗಳು ಕಂಡ್ರೆ ಆ ದೋಷಗಳನ್ನ ಎತ್ತಿ ತೋರಿಸುವಂತಹ ಗುಣವನ್ನ ಹೊಂದಿದ್ರು. ಅಂದ್ರೆ ಇಲ್ಲಿ ವಿಮರ್ಶಾತ್ಮಕವಾಗಿ ಅವುಗಳನ್ನ ಗಣನೆಗೆ ತೆಗೆದುಕೊಂಡು ವಿಮರ್ಶೆಯನ್ನು ಮಾಡುವಂತಹ ಗುಣವನ್ನ ಕನ್ನಡ ನಾಡಿನ ಜನರು ಹೊಂದಿದ್ರು ಅನ್ನೋದನ್ನು ಹೇಳ್ತಾನೆ. ಇಲ್ಲಿ ಪೂಣಿಗರ್ ಅಂತಂದ್ರೆ ಬಾಣವನ್ನ ಹೂಡುವಂಥವನು. ಬಾಣವನ್ನ ಹೂಡುವಂಥ ಸಂದರ್ಭದಲ್ಲಿ ಗುರಿಯನ್ನು ಇಟ್ಟು ಯಾವ ರೀತಿಯಲ್ಲಿ ಬಾಣವನ್ನ ಪ್ರಯೋಗ ಮಾಡ್ತಾರೆ ಆ ರೀತಿಯಾಗಿ ಇದೇ ಸ್ಥಳದಲ್ಲಿ, ಈ ಜಾಗದಲ್ಲಿ, ಈ ಮಾತಿನಲ್ಲಿ ತಪ್ಪಿದೆ, ಈ ತಪ್ಪನ್ನು ತಿದ್ದುಕೊಳ್ಳಿ ಅನ್ನುವಂತಹ ವಿಮರ್ಶಾತ್ಮಕ ವಿಚಾರಗಳನ್ನ ಕನ್ನಡ ನಾಡಿನ ಜನರು ತಿಳಿ ಹೇಳ್ತಾ ಇದ್ರು ಅನ್ನೋದನ್ನ ಇಲ್ಲಿ ಕವಿ ಶ್ರೀ ವಿಜಯ ತನ್ನ ಮಾತಿನಲ್ಲಿ ಹೇಳ್ತಾನೆ. ಮತ್ತೆ ಮುಂದುವರೆದು ಸಕ್ಕದಮುಂ ಪಾಗದಮುಂ ಅದಕ್ಕುಂ ಬಗೆದಂತೆ ಸಮರಿ ಪೇಳಲ್ ಮುಣ್ಣಂ ನಿಕ್ಕುವಂ ಒಳ ಒಪ್ಪುದರಿಂ ತಕ್ಕಂತೆ ಅವರವರ ಲಕ್ಷಣಮುಂ ಲಕ್ಷ್ಯಮುಂ ಅಂತ ಹೇಳ್ತಾನೆ. ಸಕ್ಕದ ಅಂತಂದ್ರೆ ಸಂಸ್ಕೃತ, ಪಾಗದ ಅಂತಂದ್ರೆ ಪ್ರಾಕೃತ. ಇವುಗಳನ್ನ ಹೇಗೆ ತಮ್ಮ ಮಾತುಗಳಲ್ಲಿ ಸಂಸ್ಕೃತ ಕಾವ್ಯಗಳು ಬಳಸ್ಕೊಳ್ತವೆಯೋ ಅದೇ ರೀತಿಯಾಗಿ ಕನ್ನಡಿಗರು ಕೂಡ ನಿಶ್ಚಿತವಾಗಿಯೂ ಸಮರಿ ಅಂತಂದ್ರೆ ಅಂದಗೊಳಿಸೋದು, ಆ ತಮ್ಮ ಕಾವ್ಯಗಳನ್ನ ಅಂದಗೊಳಿಸೋದಕ್ಕೆ ಅಂದ್ರೆ ಕಾವ್ಯಗಳನ್ನ ಅಲಂಕಾರಗೊಳಿಸೋದಕ್ಕೆ ಈ ಸಂಸ್ಕೃತ ಮತ್ತು ಪ್ರಾಕೃತಗಳನ್ನ ತಮ್ಮ ಕಾವ್ಯಗಳಲ್ಲಿ ಲಕ್ಷ್ಯ ಪದ್ಯಗಳಾಗಿಯೂ ಮತ್ತೆ ಲಕ್ಷಣಗಳಾಗಿಯೂ ಕೂಡ ಬಳಕೆ ಮಾಡಿಕೊಂಡಿರುವುದನ್ನ ಇಲ್ಲಿ ಕವಿ ತನ್ನ ಕೃತಿಯಲ್ಲಿ ತನ್ನ ವಿಚಾರಗಳನ್ನ ಹೇಳ್ತಾನೆ. ಮುಂದುವರೆದು ಹರಿದಾದಂ ಕನ್ನಡದೊಳ್ ತೀರಿಕೊರೆಗೊಂಡರಿಯೇ ಪೇಳ್ವೆನ್ ಎಂಬುದು ಇದಾರ್ಗಂ ಪರಮಾಚಾರ್ಯರವೋಲ್ ಸೈತಿರಲ್ ಅರಿಯರ್ ಕನ್ನಡಕ್ಕೆ ನಾಡವರೋಜರ್ ಅಂತ ಇಲ್ಲಿ ಹೇಳ್ತಾನೆ. ಅಂದ್ರೆ ಈ ಕನ್ನಡ ನಾಡಿನಲ್ಲಿರುವಂಥ ಸಾಮಾನ್ಯ ಜನರು ಕೂಡ ಎಷ್ಟು ತಾವು ಮಾತನಾಡುವಂತಹ ಕನ್ನಡ ಏನಿದೆ, ಆಡುವಂತಹ ಕನ್ನಡ ಭಾಷೆ ಅಂದ್ರೆ ಪ್ರಾದೇಶಿಕವಾಗಿ ನಾವು ಭಿನ್ನತೆಗಳನ್ನು ನೋಡುವಂಥ ಕನ್ನಡ ಭಾಷೆ ಏನಿದೆ, ಇಂತಹ ಕನ್ನಡ ಭಾಷೆಯಲ್ಲೂ ಕೂಡ ಆಡುವಂತಹ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ತಿಳಿ ಹೇಳುವಂತಹ ವಿಚಾರಗಳು ಅಥವಾ ಇನ್ನೊಬ್ಬರು ಹೇಳಿರುವಂತಹ ವಿಚಾರಗಳನ್ನ ತಾವು ಅರಿತುಕೊಂಡು ಇಲ್ಲಿ ಒಂದು ಕಾವ್ಯವನ್ನ ಪರಮಾಚಾರ್ಯರು ಅಂದ್ರೆ ವಿದ್ವಾಂಸರ ರೀತಿಯಲ್ಲಿ ಅರಿತುಕೊಂಡು ಆ ಕಾವ್ಯವನ್ನ ಅರಿಯುವ ನಿಟ್ಟಿನಲ್ಲಿ ಕವಿಗಳ ಉಪಾಧಿಯಲ್ಲಿ ಅವರು ಕೂಡ ಅಂದ್ರೆ ಸಾಮಾನ್ಯ ಜನರು ಕೂಡ ಕಾರ್ಯವನ್ನ ಮಾಡ್ತಾರೆ. ಅಂದ್ರೆ ಸಾಹಿತ್ಯವನ್ನ ತಿದ್ದುವಂತ ಕೆಲಸವನ್ನು ಮಾಡ್ತಾರೆ, ವಿಮರ್ಶೆಯನ್ನು ಮಾಡುವಂತ ನಿಟ್ಟಿನಲ್ಲಿ ತಾವು ಅರಿತುಕೊಂಡಿರುವಂತ ವಿಚಾರಗಳನ್ನ ಇನ್ನೊಬ್ಬರಿಗೆ ತಿಳಿ ಹೇಳುವಂತಹದ್ದು, ಜೊತೆಗೆ ತಾವು ಓದಿರುವಂತಹ ಸಾಹಿತ್ಯವನ್ನಾಗ್ಲಿ ಅರಿತುಕೊಂಡಿರುವಂತಹ ವಿಚಾರಗಳನ್ನಾಗ್ಲಿ ಇನ್ನೊಬ್ಬರಿಗೆ ತಿಳಿಸುವಂತ ನಿಟ್ಟಿನಲ್ಲಿ ಪರಮ ಆಚಾರ್ಯರು ಅಂದ್ರೆ ವಿದ್ವಾಂಸರ ರೀತಿಯಲ್ಲಿ ಅವುಗಳನ್ನು ಅರಿತುಕೊಂಡು ವಿಮರ್ಶೆಯನ್ನ ಮಾಡುವಂತಹ ವಿಚಾರಗಳನ್ನ ತಿಳಿಸ್ತಾನೆ. ಹೀಗಿರುವಂತಹ ನಾಡವರೋಜರ್ ಅಂದ್ರೆ ಕವಿಗಳ ಉಪಾಧಿಯಲ್ಲಿ ಅಥವಾ ವಿದ್ವಾಂಸರ ರೀತಿಯಲ್ಲಿ ಇನ್ನೊಬ್ಬರಿಗೆ ತಮ್ಮ ವೈಚಾರಿಕ ದೃಷ್ಟಿಕೋನಗಳನ್ನ ವಿಚಾರಗಳನ್ನ ಹಂಚಿಕೊಳ್ಳುವಂತಹ ಶಕ್ತಿಯನ್ನ ಈ ಸಾಮಾನ್ಯ ಜನರು ಕೂಡ ಹೊಂದಿದ್ರು ಅನ್ನೋದನ್ನ ಹೇಳ್ತಾ ಮುಂದುವರೆದು ಸುಭಟರ್ಕಳ್, ಕವಿಗಳ್, ಸುಪ್ರಭುಗಳ್, ಚಲ್ವರ್ಕಳ್, ಅಭಿಜನರ್ಕಳ್, ಗುಣಿಗಳ್, ಅಭಿಮಾನಿಗಳ್, ಅತ್ಯುಗ್ರರ್, ಗಭೀರ ಚಿತ್ತರ್, ವಿವೇಕಿಗಳ್, ನಾಡವರ್ಗಳ್ ಅಂತ ಕನ್ನಡ ನಾಡಿನ ಜನರ ಬಗ್ಗೆ ಇಲ್ಲಿ ಆ ಕನ್ನಡ ನಾಡಿನ ಜನರಲ್ಲಿರುವಂಥ ವಿಶೇಷ ಲಕ್ಷಣಗಳನ್ನ ಕವಿ ಶ್ರೀ ವಿಜಯ ತಿಳಿಸ್ತಾ ಹೋಗ್ತಾನೆ. ಹೇಗಿದ್ರಪ್ಪ ಕನ್ನಡ ನಾಡಿನ ಜನರು ಅಂತಂದ್ರೆ ಸುಭಟರ್ಗಳ್, ಸು ಅಂತಂದ್ರೆ ಒಳ್ಳೆಯ ಉತ್ತಮವಾದಂಥ, ಭಟ ಅಂತಂದ್ರೆ ಸೈನಿಕರು, ಅಂದ್ರೆ ಒಬ್ಬ ರಾಜನಿಗೆ ಅಥವಾ ರಾಜನ ಅಧೀನದಲ್ಲಿರಬೇಕಾದಂತಹ ಸೈನಿಕ ಆತ ಹೋರಾಟದಲ್ಲಿ ನಿಷ್ಠೆಯನ್ನು ಹೊಂದಿರಬೇಕು ಅಥವಾ ನಾಡಿನ ಕುರಿತಾಗಿರುವಂತಹ ಅಭಿಮಾನವನ್ನು ಹೊಂದಿರಬೇಕು. ಅಂತಹ ಅಭಿಮಾನವನ್ನೇ ಹೊಂದಿರುವಂತಹ ಈ ಸೈನಿಕರು ಈ ಕನ್ನಡ ನಾಡಿನಲ್ಲಿದ್ದರು, ಜೊತೆಗೆ ಕವಿಗಳಾಗಿದ್ರು. ಉದಾಹರಣೆಗಾಗಿ ಪಂಪನನ್ನ ನೋಡಬಹುದು. ಆ ಪಂಪ ಕವಿಯೂ ಆಗಿದ್ದ, ಕಲಿಯೂ ಆಗಿದ್ದ. ಹೀಗೆ ಕವಿಗಳಾಗಿದ್ರು, ಕಲಿಗಳಾಗಿದ್ರು, ಜೊತೆಗೆ ಸುಪ್ರಭುಗಳು, ಇಲ್ಲಿರುವಂತಹ ನಾಡಿನಲ್ಲಿರುವಂತಹ ರಾಜರೇನಾಗಿದ್ರು ಅವರೆಲ್ಲ ಒಳ್ಳೆಯ ಆಡಳಿತವನ್ನು ಮಾಡುವಂತಹ ರಾಜರಾಗಿದ್ರು, ಒಳ್ಳೆಯ ಆಡಳಿತವನ್ನು ನೀಡಬಲ್ಲಂತಹ ಅರಸರಾಗಿದ್ರು ಅನ್ನೋದನ್ನ ಹೇಳ್ತಾನೆ. ಅದೇ ರೀತಿಯಾಗಿ ಚಲ್ವರ್ಕಳ್ ಅಂದ್ರೆ ಈ ಕನ್ನಡ ನಾಡಿನಲ್ಲಿರುವಂಥ ಜನ ಚಲುವರಾಗಿದ್ದಾರೆ. ಅಭಿಜನರುಗಳು ಅಂದ್ರೆ ಇಲ್ಲಿ ಅಭಿಜನಗಳು ಅಂತಂದ್ರೆ ಅಭಯವನ್ನ ನೀಡಬಲ್ಲಂತಹ ಜನರಾಗಿದ್ದಾರೆ. ಅಂದ್ರೆ ಯಾರೋ ಕಷ್ಟದಲ್ಲಿದ್ದಾರೆ ಅಂದ್ರೆ ಆ ಕಷ್ಟವನ್ನ ಕಳೆಯುವಂತಹ ಕ ಕೆಲಸವನ್ನ ನಮ್ಮ ನಾಡಿನ ಜನ ಮಾಡುವಂತಹ ವಿಚಾರಗಳನ್ನ ಇಲ್ಲಿ ಹೇಳ್ತಾನೆ. ಅದೇ ರೀತಿಯಾಗಿ ಗುಣಿಗಳು ಅಂದ್ರೆ ಕನ್ನಡ ನಾಡಿನ ಜನ ಉತ್ತಮವಾದ ಗುಣಗಳನ್ನು ಹೊಂದಿರುವಂತಹವರಾಗಿದ್ದಾರೆ. ಅಂದ್ರೆ ಪರೋಪಕಾರವನ್ನ ಮಾಡುವಂತಹ ಗುಣವನ್ನು ಹೊಂದಿದ್ದಾರೆ. ಅಭಿಮಾನಿಗಳು ಅಂದ್ರೆ ಅಭಿಮಾನಿಗಳಂದ್ರೆ ಕನ್ನಡ ನಾಡಿನ ಮೇಲೆ, ಕನ್ನಡ ಭಾಷೆಯ ಮೇಲೆ ಅಭಿಮಾನವನ್ನು ಹೊಂದಿದವರಾಗಿದ್ದಾರೆ. ಜೊತೆಗೆ ಅತ್ಯುಗ್ರರ್, ಅತ್ಯುಗ್ರರು ಅಂತಂದ್ರೆ ಇಲ್ಲಿ ತಮ್ಮ ನಾಡನ್ನ, ಭಾಷೆಯನ್ನ ಅಥವಾ ಈ ನಾಡಿನಲ್ಲಿರುವಂತಹ ಸ್ತ್ರೀಯರ ಮೇಲೆ ಯಾರಾದರೂ ಅನ್ಯಾಯ ಅತ್ಯಾಚಾರಗಳನ್ನ ಮಾಡೋದಕ್ಕೆ ಬಂದ್ರೆ ಅಂಥವರನ್ನ ಹೆಡೆಮುರಿ ಕಟ್ಟುವಂತಹ ಗುಣವನ್ನ ಹೊಂದಿರುವಂತಹ ಅತ್ಯುಗ್ರರ ಅತ್ಯುಗ್ರ ರೂಪದ ಕನ್ನಡ ನಾಡಿನ ಜನ ಇಲ್ಲಿದ್ದಾರೆ. ಮುಂದುವರೆದು ಹೇಳ್ತಾನೆ ಗಂಭೀರ ಚಿತ್ತರ್. ಕೆಲವೊಂದು ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ, ಅಂದ್ರೆ ಯಾವುದೋ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕಾದಂಥ ಸಂದರ್ಭದಲ್ಲಿ, ಗಂಭೀರ ವಿಚಾರಗಳ ಸಂದರ್ಭದಲ್ಲಿ ಗಂಭೀರವಾಗಿ ವಿಚಾರವನ್ನ ಅಥವಾ ಆಲೋಚನೆಯನ್ನ ಮಾಡುವಂತಹ ಗುಣವನ್ನ ಕನ್ನಡ ನಾಡಿನ ಜನ ಹೊಂದಿದ್ದಾರೆ. ಜೊತೆಗೆ ವಿವೇಕಿಗಳು, ಈ ನಾಡಿನ ಜನ ವಿವೇಕವನ್ನ ಹೊಂದಿರೋರು, ವಿವೇಕವನ್ನ ಉಳ್ಳಂತಹ ಜನ ಆಗಿದ್ದಾರೆ. ಪಾಪಮಿದು ಪುಣ್ಯಮಿದು ಹಿತರೂಪಮಿದು ಅಹಿತ ಪ್ರಕಾರಮಿದು ಸುಖಮಿದು ದುಃಖೋಪಾತಮಿದು ಎಂದು ಅರಿಪುಗುಂ ಆ ಪರಮ ಕವಿ ಪ್ರಧಾನರ್ ಆ ಕಾವ್ಯಂಗಳ್. ಅಂದರೆ ಯಾವುದೋ ಒಂದು ಕಾವ್ಯವನ್ನು ನಾವು ಓದ್ತೀವಿ ಅಂತಂದರೆ ಆ ಕಾವ್ಯದ ಮೂಲಕ ಯಾವುದು ಪಾಪ, ಯಾವುದು ಪುಣ್ಯ, ಯಾವುದು ಹಿತವನ್ನು ನೀಡುವಂತಹದ್ದು, ಯಾವುದು ಅಹಿತವನ್ನು ಉಂಟು ಮಾಡುವುದು, ಯಾವುದು ಸುಖವನ್ನು ತರ್ತದೆ, ಯಾವುದು ದುಃಖವನ್ನು ತರ್ತದೆ ಅನ್ನ ಅಂತ ತಿಳಿಸುವಂತಹ ಕಾವ್ಯಗಳನ್ನು ರಚನೆ ಮಾಡಿರುವಂತಹ ಪ್ರಧಾನ ಕವಿಗಳ ಕಾವ್ಯಗಳು ನಮಗೆ ಬದುಕಿನ ದಾರಿಯನ್ನು ಸುಗಮಗೊಳಿಸುವಂಥ ನಿಟ್ಟಿನಲ್ಲಿ ಅವು ಕಾರ್ಯವನ್ನು ನಿರ್ವಹಿಸ್ತವೆ ಅನ್ನೋದನ್ನು ಹೇಳ್ತಾನೆ. ಮುಂದುವರೆದು ನೆನೆ ನೆನೆದು ಪೆರರ ಮಾತುಗಳನ್ನೇ ನೆಗಳ್ದೆರೆ ಕೃತಿಯೊಳ್ ಇಡುವವಂ ನಗದ ಗುಹಾಧ್ವನಿಯ ಓಲ್ ಅನರ್ಥ ವಚನಂ ತನಗಾಗಿಸಲ್ ಅರಿಯನುಚಿತ ವಾಕ್ಚತುರತೆಯಂ ಅಂತ ಹೇಳ್ತಾನೆ. ನೆನೆ ನೆನೆದು ಪೆರರ ಮಾತುಗಳನ್ನೇ ಅಂದರೆ ಇಲ್ಲಿ ಇನ್ನೊಬ್ರು ಹೇಳಿರುವಂಥ ಮಾತುಗಳನ್ನು ಮತ್ತೆ ಮತ್ತೆ ಮನನ ಮಾಡಿಕೊಂಡು, ಇನ್ನೊಬ್ರು ಹೇಳಿರುವಂಥ ವಿಚಾರಗಳನ್ನು ತಾನು ತನ್ನ ವಿಚಾರಗಳಂತ ಹೇಳಿ ಯಾರೋ ಒಬ್ಬ ಕವಿ ತನ್ನ ಕಾವ್ಯದಲ್ಲಿ ಅವುಗಳನ್ನು ಸೇರಿಸ್ಕೊಂಡು ಅವುಗಳನ್ನ ಹೇಳೋದಕ್ಕೆ ಹೋಗ್ತಾನ ಅಂತಂದ್ರೆ ಇಲ್ಲಿ ಹೇಳ್ತಾನೆ ನಗದ ಗುಹಾಧ್ವನಿ ಓಲ್ ಅಂತ. ಅಂದ್ರೆ ಇಲ್ಲಿ ನಗ ಅಂತಂದ್ರೆ ಬೆಟ್ಟ, ಬೆಟ್ಟದಲ್ಲಿರುವಂತಹ ಒಂದು ಗುಹೆ, ಆ ಗುಹೆಯ ಧ್ವನಿ ಅಂತಂದ್ರೆ ಗುಹೆಯಲ್ಲಿ ಹೋಗಿ ಮಾತನಾಡಿದರೆ ಹೇಗೆ ಪ್ರತಿಧ್ವನಿ ಕೇಳಿಸುತ್ತೆ ಅಥವಾ ನಮ್ಮ ಧ್ವನಿ ನಮಗೆ ಹೇಗೆ ಕೇಳಿಸುತ್ತೋ ಆ ರೀತಿಯಲ್ಲಿ ಇನ್ನೊಬ್ರು ಹೇಳಿರುವಂಥ ವಿಚಾರಗಳನ್ನು ನಾವು ಹೇಳಿದ್ರೆ ಅದು ಎಲ್ಲೋ ಅನರ್ಥವಾಗುವಂಥ ಸಂದರ್ಭಗಳು ಇರ್ತವೆ. ಹಾಗಿರುವಂಥ ಸಂದರ್ಭದಲ್ಲಿ ಅಂತಹ ವಿಚಾರಗಳನ್ನು ಇನ್ನೊಂದು ಸಲ ಮನನ ಮಾಡಿಕೊಂಡು ಅವುಗಳನ್ನು ಅರಿತುಕೊಂಡು ಆನಂತರ ಇಲ್ಲಿ ಮಾತನಾಡುವಂತಹ ವಾಕ್ಚತುರತೆಯನ್ನು ಕನ್ನಡ ನಾಡಿನ ಜನರು ಹೊಂದಿದ್ರು ಅನ್ನೋದನ್ನ ಹೇಳ್ತಾನೆ. ಅದಕ್ಕಾಗಿ ಇನ್ನೊಬ್ರು ಹೇಳಿರುವಂಥ ವಿಚಾರಗಳನ್ನ ತಾನು ನಕಲು ಮಾಡೋದನ್ನ ಈ ಕನ್ನಡ ನಾಡಿನ ಜನ ಯಾವತ್ತಿಗೂ ಹೊಂದಿರಲಿಲ್ಲ. ತಮ್ಮದೇ ಆದಂಥ ವಿಚಾರಧಾರೆಗಳನ್ನ ಇಲ್ಲಿ ಕನ್ನಡ ನಾಡಿನ ಜನ ಇನ್ನೊಬ್ಬರಿಗೆ ಮನ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ರು ಅನ್ನೋದನ್ನ ಇಲ್ಲಿ ತಿಳಿ ಹೇಳ್ತಾನೆ. ಕುರಿತಂತು ಪೆರರ ಬಗೆಯಂ ತೆರೆದಿರೆ ಪೆರರ್ಗೆ ಅರಿಪಲಾರ್ಪವಂ ಮಾತರಿವಂ ಕಿರಿದರೊಳೆ ಪಿರಿದರ್ಥಮನ್ ಎರಪಲ್ ನೆರೆಬಾತನ್ ಆತನಿನ್ ಜಾನಂ ಅಂತ ಹೇಳ್ತಾನೆ. ಅಲ್ಲಿ ಸಾಹಿತ್ಯವನ್ನು ಓದಿದಂತಹ ವ್ಯಕ್ತಿ ಪೆರರ ಬಗೆಗೆ ಅಂದ್ರೆ ಇನ್ನೊಬ್ಬರಿಗೆ ಆ ಕಾವ್ಯವನ್ನ ತಿಳಿಸಿ ಹೇಳುವಂತಹ ಗುಣವನ್ನ ಹೊಂದಿದ್ದ. ಅಂದ್ರೆ ಅರಿಯಲಾರದವರಿಗೂ ಕೂಡ ಅರಿವು ಮೂಡಿಸುವಷ್ಟರ ಮಟ್ಟಿಗೆ ಒಂದು ಕಾವ್ಯದ ತಿರುಳನ್ನ ಅಥವಾ ಕಾವ್ಯವನ್ನ ಅರ್ಥೈಸುವಂತಹ ಗುಣವನ್ನ ಈ ನಾಡಿನ ಜನರು ಹೊಂದಿದ್ರು. ಅದರೊಳಗೆ ಕಿರಿದರೊಳೆ ಪಿರಿದರ್ಥಮನ್ ಅಂದ್ರೆ ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಇಡೀ ಕಾವ್ಯವನ್ನ ಅರ್ಥೈಸುವಂತಹ ಗುಣವನ್ನ, ಅಥವಾ ಈ ಕಿರಿದರೊಳೆ ಪಿರಿದರ್ಥಮನ್ ಅಂತಂದ್ರೆ ಈ ಸಣ್ಣ ಗಾದೆಗಳಿರ್ತವೆ, ಆದ್ರೆ ಹಿರಿಯದಾದಂತಹ ಅರ್ಥವನ್ನು ಹೊಂದಿರ್ತವೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನುವಂತಹ ವಿಚಾರ ಏನಿದೆ, ಆ ರೀತಿಯಾಗಿ ಹಿರಿದಾದಂತಹ ವಿಚಾರಗಳನ್ನ ಸಣ್ಣ ಮಾತಿನಲ್ಲಿ ತಿಳಿಸುವಂತಹ ಗುಣವನ್ನ ಕನ್ನಡ ನಾಡಿನ ಜನ ಹೊಂದಿದ್ರು ಅನ್ನೋದನ್ನ ಇಲ್ಲಿ ಹೇಳ್ತಾನೆ. ನುಡಿಯಂ ಚಂದದೊಳೊಂದಿರೆ ತೊಡರ್ಚಲ್ ಅರಿವಾತನ್ ಆತನಿಂದಂ ಜಾನಂ ತಡೆಯದೆ ಮಹಾದ್ವಕೃತಿಗಳನ್ ಒಡರಿಸಲಾರ್ಪ ಆತನ್ ಎಲ್ಲರಿಂದಂ ಬಲ್ಲಂ. ಇಲ್ಲಿ ನುಡಿಯಂ ಅಂದ್ರೆ ಮಾತನಾಡಿರುವಂತಹ ಮಾತನಾಡಬೇಕಾದಂತಹ ನುಡಿಗಳನ್ನ ಅಥವಾ ವಿಚಾರಗಳನ್ನ ಛಂದದೊಳಗೆ ಅಂದ್ರೆ ಛಂದಸ್ಸಿನಲ್ಲಿ ಸೇರಿಸಿ ಅಥವಾ ಅಲಂಕಾರಗಳನ್ನ ಸೇರಿಸಿ ಆ ಕಾವ್ಯಗಳನ್ನ ಕಾವ್ಯಗಳ ರೂಪದಲ್ಲಿ ತನ್ನ ಮಾತುಗಳನ್ನ ತನ್ನ ವಿಚಾರಗಳನ್ನ ಹಂಚಿಕೊಳ್ಳುವಂತಹ ಗುಣವನ್ನ ಮಾತುಗಳನ್ನ ಕಾವ್ಯದ ರೂಪದಲ್ಲಿ ಕಟ್ಟಿಕೊಡಬಲ್ಲಂತಹ ಶಕ್ತಿಯನ್ನ ಈ ಜನ ಹೊಂದಿದ್ರು. ಕವಿಗಳು ಅಥವಾ ಕಾವ್ಯದ ರೂಪದಲ್ಲಿ ಮಾತನಾಡಬಲ್ಲಂತಹ ಗುಣವನ್ನ ಹೊಂದಿರುವಂತಹ ಜನರ ಮಾತುಗಳನ್ನ ಅರ್ಥೈಸಿಕೊಳ್ಳಬಲ್ಲಂಥವನು ಅಥವಾ ಆತ ಆ ಮಾತುಗಳನ್ನ ಕೇಳಬಲ್ಲಂಥ ಮಾತನಾಡುವಂತಹ ವ್ಯಕ್ತಿಗಿಂತಲೂ ಆತ ಜಾಣನಾಗಿದ್ದ ಅನ್ನೋದನ್ನ ಹೇಳ್ತಾರೆ. ಜೊತೆಗೆ ಇಂತಹ ಮಹತ್ವ ಕೃತಿಗಳನ್ನು ರಚನೆ ಮಾಡಿರುವಂತಹ ಕವಿಗಳೇನಿದ್ದಾರೆ ಎಲ್ಲರಿಗಿಂತಲೂ ಜಾಣರಾಗಿದ್ರು, ಅವರು ಎಲ್ಲರಿಂದ ಬಲ್ಲವರಾಗಿದ್ರು. ಅಂದ್ರೆ ಸಾಕಷ್ಟು ಕೃತಿಗಳನ್ನು ಅಧ್ಯಯನ ಮಾಡಿದವರು, ಬೇರೆ ಬೇರೆ ಮಾತುಗಳನ್ನು ಅರಿತವರು, ಜನಸಾಮಾನ್ಯರ ಜೊತೆಗೆ ಬೆರೆತಂಥವರು, ಜನಸಾಮಾನ್ಯರು ಮಾಡ್ತಾ ಆಡುವಂತಹ ಮಾತುಗಳನ್ನು ತಿಳಿದುಕೊಂಡು ಅರ್ಥೈಸಿಕೊಂಡು ಆ ಕಾವ್ಯಗಳನ್ನು ರಚನೆ ಮಾಡಬಲ್ಲಂಥ ಶಕ್ತಿಯನ್ನು ಇಲ್ಲಿನ ಜನ ಹೊಂದಿದ್ರು ಅಂತ ಹೇಳ್ತಾನೆ. ಮತ್ತೆ ಕೊನೆಯದಾಗಿ ಹೇಳ್ತಾನೆ, ಮಾತರಿವರ್ ಕೆಲಬರ್ ಜಗತೀತಳಗತ ಮನುಜರೊಳಗೆ ಮಾತರಿವ ಅವರೊಳ್ ನೀತಿವಿದರ್ ಅಮಳ ಕವಿತಾ ನೀತಿಯುತರ್ ಕೆಲರೇ ಪರಮ ಕವಿ ಋಷಭರ್ಕಳ್ ಅಂತ ಹೇಳ್ತಾನೆ. ಇಂತಹ ಮಾತನಾಡಿದಂತಹ ಅಥವಾ ಮಾತನ್ನ ಅರಿತುಕೊಂಡು ಇಲ್ಲಿ ಕಾವ್ಯದ ರೂಪದಲ್ಲಿ ರಚನೆ ಮಾಡಬಲ್ಲಂತಹ ಕವಿಗಳೇನಿದ್ದಾರೆ, ಇವರಲ್ಲಿ ಅಮಳ ಕವಿತಾ ನೀತಿಯುತರ ಅಂದ್ರೆ ಶ್ರೇಷ್ಠವಾಗಿರುವಂತಹದ್ದು. ಆ ಶ್ರೇಷ್ಠವಾಗಿರುವಂತಹ ಕವಿತಾ ನೀತಿಯುತರು ಅಂದ್ರೆ ಕವಿತೆಯನ್ನ ರಚನೆ ಮಾಡಬಲ್ಲಂಥ ಕವಿಗಳೇನಿದ್ದಾರೆ, ಈ ಎಲ್ಲಾ ಕವಿಗಳ ಮಧ್ಯ ಕೆಲರೇ ಪರಮ ಕವಿ ಋಷಭರ್ಕಳ್ ಅಂತ ಹೇಳ್ತಾನೆ. ಅಂದ್ರೆ ವೃಷಭ ಅಂತಂದ್ರೆ ಇಲ್ಲಿ ನಾವು ಸಾಮಾನ್ಯವಾಗಿ ಅರ್ಥೈಸ್ಕೊಳ್ಬೇಕಾದಂಥ ವಿಚಾರ ಏನಂತಂದ್ರೆ, ವೃಷಭ ಅಂತಂದ್ರೆ ಶ್ರೇಷ್ಠವಾಗಿರುವಂತಹ ಕವಿಗಳಿದ್ದಾರೆ ಕೆಲರೇ ಕೆಲವು. ಅಂದ್ರೆ ಕನ್ನಡ ನಾಡಿನಲ್ಲಿರುವಂತಹ ಎಲ್ಲಾ ಜನರು ಕವಿಗಳೇ. ಈ ಎಲ್ಲಾ ಜನ ಕವಿಗಳಲ್ಲಿ ಕೆಲವೊಂದಿಷ್ಟು ಜನ ಪರಮ ಕವಿಗಳಾಗಿ ಅಥವಾ ಶ್ರೇಷ್ಠ ಕವಿಗಳಾಗಿ, ಶ್ರೇಷ್ಠ ವಿಚಾರಗಳನ್ನ ನೀಡುವಂತಹ ಕವಿಗಳಾಗಿ, ತಮ್ಮ ವಿಚಾರಧಾರೆಗಳನ್ನು ಹಂಚಿಕೊಳ್ಳುವಂತಹ ಕವಿಗಳಾಗಿ ನಮ್ಮ ಮುಂದೆ ಕಾಣಸಿಗ್ತಾರೆ ಅಂತ ಶ್ರೀ ವಿಜಯ ತನ್ನ ವಿಚಾರಧಾರೆಗಳನ್ನ ಇಲ್ಲಿ ಕನ್ನಡ ನಾಡು ನುಡಿ ಜೊತೆಗೆ ಜನತೆ, ಕನ್ನಡ ನಾಡಿಲಿರುವಂಥ ಕವಿಗಳ ವಿಚಾರಧಾರೆಗಳನ್ನ ತಿಳಿಸ್ಕೊಡ್ತಾ ಕವಿರಾಜ ಮಾರ್ಗದಲ್ಲಿ ಈ ವಿಚಾರಗಳನ್ನ ಹಂಚಿಕೊಳ್ತಾನೆ. ಇಷ್ಟು ಈ ಕನ್ನಡ ನಾಡಿನ ಜನರ ಗುಣ ಸ್ವಭಾವದ ಕುರಿತಾಗಿ ನಾವು ಈ ಕವಿರಾಜ ಮಾರ್ಗದಲ್ಲಿ ಬರುವಂತಹ ಪದ್ಯಗಳನ್ನ ನೋಡ್ಬೋದಾಗಿದೆ. ನಮಸ್ಕಾರ.